ಹೆಲೋ ಫ್ರೆಂಡ್ಸ್, ನೋಡಿ ಧಾರವಾಡದೊಳಗೆ ನಮ್ಮ ಸಂಸ್ಥೆಯ PSI 5th ಬ್ಯಾಚ್ನ ವಿದ್ಯಾರ್ಥಿಗಳು ಇವರಾಗಿದ್ದಾರೆ. ಕಳೆದ ಒಂದು ವಾರದಿಂದ ನಾವು ಕ್ಲಾಸಸ್ನ ಕಂಡಕ್ಟ್ ಮಾಡ್ತಿದ್ದೀವಿ. ಆ್ಯಂಡ್ ಇವರು ಧಾರವಾಡದ ಬೇರೆ ಬೇರೆ ಏರಿಯಾದಲ್ಲಿ, ಶ್ರೀನಗರು, ಸಪ್ತಾಪುರು, ಜಯನಗರು, ಬೇರೆ ಬೇರೆ ಏರಿಯಾದಿಂದ ಕಲ್ಯಾಣ ನಗರದಲ್ಲಿ ಇರುವಂಥ ನಮ್ಮ ಸಂಸ್ಥೆಗೆ ಕ್ಲಾಸ್ಗಾಗಿ ಬರ್ತಿದ್ದಾರೆ. ಏನೋ ಗೈಸ್, ನೀವೆಲ್ಲರೂ ಕ್ಲಾಸ್ನ ಎಂಜಾಯ್ ಮಾಡ್ತಿದ್ದೀರಿ? ಎಸ್. ಇವರು ನನ್ನ ಮೇಲೆ ನಂಬಿಕೆ ಇಟ್ಟು ಇಲ್ಲಿವರೆಗೂ ಬಂದಿದ್ದಾರೆ. ಇನ್ನೊಂದು ಗೈಸ್, ಸರ್ ಓದಲಿಕ್ಕೆ ಒಂದು ಮೋಟಿವೇಶನ್ ಬೇಕು, ಏನಾದರೂ ಹೇಳಿ ಅಂತ ಭಾಳ ಜನ ಮೆಸೇಜ್ ಹಾಕ್ತಿರ್ತೀರಿ. ಇದರೊಳಗೆ ನಿಮಗೂ ಕೂಡ ಒಂದು ಮೋಟಿವೇಶನ್ ಸ್ಟೋರಿನ ನಾನು ಹೇಳ್ತಾ ಇದ್ದೀನಿ. ನೋಡಿ, ಯಾರಿಗೆ ತಂದೆ ತಾಯಿ ಪ್ರತಿ ತಿಂಗಳು ದುಡ್ಡು ಹಾಕಿ ಓದಿ ಅಂತ ಕಳಿಸ್ತಿದ್ದಾರೆ, ನೀವೆಲ್ಲರೂ ಕೂಡ ನಿಮಗೆ ಸಿಕ್ಕಿರುವಂಥ ಅವಕಾಶವನ್ನು ಸರಿಯಾಗಿ ಉಪಯೋಗ ಮಾಡ್ಕೋಬೇಕು. ಇಲ್ಲಿ ನಮ್ಮ ಸರ್ ಇದ್ದಾರೆ. ಅವರು ಇಷ್ಟು ವರ್ಷ ಭಾರತೀಯ ಸೈನ್ಯದಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸಿ, ದೇಶದ ಗಡಿಯಲ್ಲೆಲ್ಲ ಕೆಲಸ ಮಾಡಿ ಅಲ್ಲಿದ್ದು ಮುಗಿಸಿ ಈಗಲೂ ಕೂಡ ಮತ್ತೇನಾದರೂ ಮಾಡಬೇಕು ಅಂತ ಹೇಳ್ಬಿಟ್ಟು ಬೆಳಿಗ್ಗೆ ಎಷ್ಟು ಗಂಟೆಗೆ ಕ್ಲಾಸ್ ಇದ್ದರೂ ನೀಟಾಗಿ ಕರೆಕ್ಟಾಗಿ ಬರ್ತಾರೆ. ಆಮೇಲೆ ಹೇಳಿರೋದನ್ನು ಕರೆಕ್ಟಾಗಿ ಮಾಡ್ತಾರೆ. ನೋಡಿ, ಭಾಳ ಸರ್ತಿ ನೀವು ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ ಆಗತ್ತಲ್ಲ, ಹ್ಯಾಂಡ್ ರೈಟಿಂಗ್ ಚಲೋ ಆಗೋದಿಲ್ಲ, ನನಗೆ ಕಂಟಿನ್ಯೂಸ್ ಆಗಿ ಓದೋಕ್ಕಾಗೋದಿಲ್ಲ, ಟ್ರಾನ್ಸ್ಲೇಷನ್ ಬರೋದಿಲ್ಲ, 108 ಕಂಪ್ಲೇಂಟ್ನ ಹೇಳ್ತೀರಿ. ಬಟ್ ಅವ್ರು ಅಲ್ಲಿಯೂ ಕೆಲಸ ಮಾಡಿ ಇಲ್ಲೂ ಯಾವುದೇ ಕಂಪ್ಲೇಂಟ್ ಇಲ್ಲ, ಟ್ರಾನ್ಸ್ಲೇಷನ್ ಚೆನ್ನಾಗಿ ಮಾಡ್ತಾರೆ. ಆ್ಯಂಡ್ ಹೇಳಿರುವಂಥ ಕೆಲಸನ ಅಚ್ಚುಕಟ್ಟಾಗಿ ಬರ್ಕೊಂಬರ್ತಾರೆ. ಎಸ್ಸೆ ಬರ್ಕೊಂಬ ಅಂದರೆ ಆ ಟಾಪಿಕ್ ಮೇಲೆ ಬರ್ಕೊಂಬರ್ತಾರೆ. And it's really good guys. ಈ ಥರದ ವ್ಯಕ್ತಿಗಳು ನಮಗೂ ಕೂಡ ಮೋಟಿವೇಶನ್. ಯಾಕಂದರೆ ನಮ್ಗೆ ಇಷ್ಟೆಲ್ಲ ಅವಕಾಶ ಸಿಕ್ಕಾಗಲೂ ನಾವು ಅದನ್ನು ಸರಿಯಾಗಿ ಉಪಯೋಗ ಮಾಡ್ಕೋಬೇಕು ಅಂತ ನನಗನ್ಸುತ್ತೆ. ನೀವು ಕೂಡ ಅದನ್ನು ಸರಿಯಾಗಿ ಉಪಯೋಗ ಮಾಡ್ಕೊಳ್ರಿ. ಸೊ ಈ ಕ್ಲಾಸ್ಗೆ ನೀವು ಬರಲಿಕ್ಕೆ ಕಾರಣ ಏನು ಹೇಳ್ತೀರಾ?
ಸರ್, ಈ ಕ್ಲಾಸಿಗೆ ತುಂಬ ಕ್ಲಾಸಸ್ ಎಲ್ಲ ಚೆನ್ನಾಗಿ ನಡೀತಾ ಇದ್ದಾವೆ. ಆದರೆ ಸರ್ ಅವರು UPSC aspirant ಆಗಿರೋದ್ರಿಂದ ಪ್ರಬಂಧವನ್ನು ಚೆನ್ನಾಗಿ ಹೇಳ್ಕೊಡ್ತಾರೆ ನಮಗಿಲ್ಲಿ. ಮತ್ತು ಅವರು ಒಂದು ಪ್ರಬಂಧ ತೊಗೊಂಡು ಅದ್ರ ಮೇಲೆ 5ರಿಂದ 6 ಉದಾಹರಣೆಗಳು ಯಾವ ಹಾಕಬೇಕು, ಯಾವ ಥರ ಇರಬೇಕು, ಯಾವ ಥರ ಕೊಟೇಶನ್ ಬರೀಬೇಕು, ಯಾವ ಥರ ನಾವು ಕನ್ಕ್ಲೂಷನ್ ಮಾಡಬೇಕು ಅಂತಂದೇಳಿ ಪ್ರತಿಯೊಂದನ್ನು ನೀಟಾಗಿ ಹೇಳ್ಕೊಡೋದ್ರಿಂದ ಮತ್ತು ಅವರು ಪ್ರಬಂಧದ ಬುಕ್ಸನ್ನು ಬರೆದಿರೋದ್ರಿಂದ ತುಂಬ ಹೆಲ್ಪ್ ಆಗ್ತೈತಿ. ಮತ್ತು ಹುಡುಗರು ಕೂಡ ಚೆನ್ನಾಗಿ ಮೋಟಿವೇಟ್ ಮಾಡ್ತಾರೆ ಮತ್ತು ಚೆನ್ನಾಗಿ ಪ್ರಾಕ್ಟೀಸ್ ಕೂಡ ಮಾಡಿಸ್ತಾರೆ ಇಲ್ಲಿ.
ಸರ್ದು ಪ್ರಬಂಧದ ಬುಕ್ ನೋಡಿ ನಾನು ಈ ಕ್ಲಾಸಿಗೆ ಜಾಯಿನ್ ಆದೆ. ಅವ್ರು ಚೆನ್ನಾಗಿ ಪ್ರಬಂಧದ ಡೆವಲಪ್ಮೆಂಟ್ ಮಾಡೋದು ಅಂದರೆ ನನಗೆ ಏನೂ ಗೊತ್ತಿರಲಿಲ್ಲ ಪ್ರಬಂಧದ ಬಗ್ಗೆ. ಅವ್ರ ಕ್ಲಾಸಿಗೆ ಬಂದಮೇಲೆ ಪ್ರಬಂಧದ ಬಗ್ಗೆ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದ್ದೀನಿ. ಇನ್ನೂ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ.
ಪ್ರಬಂಧ ನಾನು ದೀಡ್ ವರ್ಷ ಆದರೂ ಕಾಂಪಿಟೇಟಿವ್ ಓದಿದ್ರು ನಾನು ಒಂದಿನ ಟ್ರೈ ಮಾಡಿದ್ದಿಲ್ಲ. ಇಲ್ಲಿ ಬಂದಿನ ಪ್ರಾಕ್ಟೀಸ್ ಚೆನ್ನಾಗಾಗುತ್ತೆ ಅಂದ್ರೆ ನಮ್ಮ ಅಕ್ಕಗಳಿಗೆ ಕ್ಲಾಸ್ ಕೇಳಿದರೆ ಅದಕ್ಕಾಗಿ ನಾವು ಬಂದ್ವಿ.
ಸರ್ದು ಮೋಟಿವೇಶನ್ ಕೇಳಿ ನಾವು ಕ್ಲಾಸ್ ತೊಗೊಳಕ್ ಬಂದಿದ್ದೆವು. ನಮ್ಮ ಫ್ರೆಂಡೆಲ್ಲ ಕೇಳಿದ್ದು ಕ್ಲಾಸ್ ಎಲ್ಲಿ ನಡೀತತ ಎಲ್ಲ ಡಿಸ್ಕಸ್ ಮಾಡಿ ಈ ಕಡೆ ಬಂದೀವಿ. ಕ್ಲಾಸ್ ಭಾರಿ ಹೇಳ್ತಾರೆ sir.
Okay, thank you. ಇವರು ಶ್ರೀನಗರದಿಂದ ಪ್ರತಿದಿನ ಈ ಮಳೆಗಾಲದೊಳಗೆ ಇಲ್ಲಿವರೆಗೂ ನಡ್ಕೋತ ಬರ್ತಾರೆ. ಆ್ಯಂಡ್ ಈವನ್ ಲಾಸ್ಟ್ ಬ್ಯಾಚ್ ಒಳಗೂ ಕೂಡ ಒಬ್ಬ ಹುಡುಗ ಸೌದತ್ತಿಯಿಂದ ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡ್ತಿದ್ದ. I am very happy guys. So ಅಷ್ಟೆಲ್ಲ ಜನ ಬಂದು ಅದ್ರ ಉಪಯೋಗ ತಗೋತಿದ್ದಾರೆ. ಜುಲೈ 10ಗೆ ಮತ್ತೆ ಒಂದು ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ. ಆ್ಯಂಡ್ ಯಾರ್ಯಾರೆಲ್ಲ ಜಾಯಿನ್ ಆಗೋರು ಇದ್ದೀರಿ, ಆನ್ಲೈನಲ್ಲೂ ಕೂಡ ನಮ್ಮ ಕ್ಲಾಸಸ್ಸು ನಡೀತವೆ. ಆ್ಯಂಡ್ ಅಲ್ಲೂ ಕೂಡ ನಾನೇ ಕ್ಲಾಸಸ್ನ ತಗೋತೀನಿ. ಕನಮಡಿ ಇನ್ಸ್ಟಿಟ್ಯೂಟ್ ಅಂತ ಆ್ಯಪ್ ಇದೆ. ನೀವು ಅದನ್ನು ಗೂಗಲ್ ಪ್ಲೇ ಸ್ಟೋರ್ಗೆ ಹೋಗಿ ಡೌನ್ಲೋಡ್ ಮಾಡಿಕೊಂಡು ನೀವು ಕೂಡ ಯಾವ ಊರಲ್ಲಿದ್ದೀರಿ ಅಲ್ಲೇ ಕೂತು ನನ್ನ ಕ್ಲಾಸ್ನ ಕೇಳ್ಬೋದು. Thank you so much for watching the video. So ಯಾರಿಗೆ ಕ್ಲಾಸ್ಗೆ ಬರಬೇಕು ಅಂತ ಇದೆ, ಧಾರವಾಡದೊಳಗೆ ನನ್ನನ್ನು ಬಂದು ಭೇಟಿ ಆಗ್ಬೋದು ಗೈಸ್ ಅಂತ ಹೇಳಿ.
ಬಾಯ್.
ಓಕೆ.